ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ನ ನಾನು ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಬಂದಿದೆ. ಇವಾಗಲೇ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಇವಾಗ ಗೃಹಲಕ್ಷ್ಮಿಯ ಅಮೌಂಟ್ ಬಂದುಬಿಟ್ಟು ನಿಮಗೆ 6,000 ರೂಪಾಯಿ ಅಮೌಂಟ್ ಬೀಳುತ್ತೆ. ಸೊ ಹೇಗೆ ಬೀಳುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗೃಹಲಕ್ಷ್ಮಿ ಅಕೌಂಟ್ ಅನ್ನೋದು ಪ್ರತಿ ತಿಂಗಳು ಕೂಡ ನಮಗೆ 2,000 ರೂಪಾಯಿ ರೀತಿಯಲ್ಲಿ ಪ್ರತಿ ತಿಂಗಳು ಕೂಡ ನಮಗೆ ಬೀಳ್ತಾ ಇತ್ತು. ಇವಾಗ ಏನಾಗಿದೆ ಅಂತ ಹೇಳಿದರೆ, ನಮಗೆ ಎಲೆಕ್ಷನ್ ಆದಮೇಲೆ ನಮ್ಗೆ ಅಮೌಂಟ್ ಅನ್ನೋದು ಯಾರಿಗೂ ಕೂಡ ಬರ್ತಾ ಇಲ್ಲ. ರೇಷನ್ ಅಮೌಂಟ್ ಆಗಿರ್ಬೋದು, ಗೃಹಲಕ್ಷ್ಮಿ ಅಮೌಂಟ್ ಆಗಿರ್ಬೋದು, ಯಾರಿಗೂ ಕೂಡ ಬರ್ತಾ ಇಲ್ಲ. ಬಟ್ ಇವಾಗ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಆಲ್ರೆಡಿ ಇವಾಗ ಅಮೌಂಟ್ ಅನ್ನೋದು ಬಿಡುಗಡೆ ಆಗಿದೆ. 18ನೇ ತಾರೀಕಿಂದನೇ ಅಮೌಂಟ್ ಅನ್ನೋದು ಬಿಡುಗಡೆ ಆಗಿದೆ, ಜೂನ್ 18ನೇ ತಾರೀಕಿಂದ. ಯಾರಿಗೆಲ್ಲ ಆ ಅಮೌಂಟ್ ಬಿದ್ದಿಲ್ಲ ಅವರಿಗೆ ಅಮೌಂಟ್ ಇವಾಗ ಸ್ಯಾಂಕ್ಷನ್ ಆಗ್ತಾ ಇದೆ. ಸೊ 10, 11, 12ನೇ ಕಂತಿನ ಹಣ ಒಂದೇ ಸಲ ನಿಮಗೆ ಅಕೌಂಟಿಗೆ ಬೀಳ್ತಾ ಹೋಗುತ್ತೆ. ಸೊ ಯಾವಾಗಂತ ಹೇಳಿದರೆ, ಜೂನ್ ಮೊದಲನೇ ವಾರ ಹಾಗೆ ಜೂನ್ ಲಾಸ್ಟ್ನೇ ವಾರ, ಅಂದರೆ ಕೊನೆಯ ವಾರದಲ್ಲಿ ನಿಮಗೆ ಆ ಅಮೌಂಟ್ ಅನ್ನೋದು ಆ್ಯಡ್ ಆಗ್ತಾ ಹೋಗುತ್ತೆ. ಕೆಲವೊಂದಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಅಮೌಂಟ್ ಬೀಳ್ತಾ ಇಲ್ಲ ಅಂತ ಹೇಳಿಬಿಟ್ಟು ನಿಮ್ಮ ಒಂದು KYC update ಮಾಡಿಸೋದಕ್ಕಂತ ಹೇಳಿಬಿಟ್ಟು ಹೋಗೋದು, ಅಪ್ಡೇಟ್ ಎಲ್ಲ ಮಾಡಿಸೋದು ಹಂಗೆಲ್ಲ ಮಾಡ್ತಾ ಇದ್ದಾರೆ. ಸೈಬರ್ ಸೆಂಟರ್ಸ್ಗೆ ಮತ್ತು ಗ್ರಾಮವನ್ನು, ಕರ್ನಾಟಕವನ್ನು ಆ ಕಡೆ ಎಲ್ಲ ಹೋಗ್ಬಿಟ್ಟು ಮಾಡಿಸ್ತಾ ಇದ್ದಾರೆ. ಹಾಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿಬಿಟ್ಟು ಕೂಡ ಮಾಡಿಸ್ತಾ ಇದ್ದಾರೆ. ಮತ್ತು ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿಮ್ಗೆ ಕೊಟ್ಟಿರೋಂಥ ಇನ್ನೊಂದು ಇನ್ಫಾರ್ಮೇಷನ್ ಏನಂತ ಹೇಳಿದ್ರೆ, ಯಾರಿಗೆಲ್ಲ ಅಮೌಂಟ್ ಬೀಳಲ್ಲ ಅಂತ ಹೇಳೋದಾದರೆ, KYC update ಯಾರಿಗೂ ಇರೋದಿಲ್ಲ, ಹಾಗೆ KYC ಹಾಗೆ ರೇಷನ್ ಕಾರ್ಡ್ ಲಿಂಕ್ ಬ್ಯಾಂಕ್ಗೆ ಆಗಿರೋದಿಲ್ವೋ ಅಂಥವ್ರಿಗೆ ನಿಮಗೆ ಅಮೌಂಟ್ ಅನ್ನೋದು ಬರೋದಿಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಅದನ್ನು ಮಾಡಿಸ್ಕೊಳ್ಳಿ. ಮತ್ತು ಏನಂತಾರೆ, ಇವು ಗೃಹಲಕ್ಷ್ಮಿ ಬಾಂಡ್ನ ಅಪ್ಡೇಟ್ ಮಾಡಿಸ್ಬೇಕಾ, ಮತ್ತು ಆಧಾರ್ ಕಾರ್ಡ್ ತೊಗೊಂಡೋಗಿ ಗೃಹಲಕ್ಷ್ಮಿ ಬಾಂಡ್ಗೆ ಅಪ್ಡೇಟ್ ಮಾಡಿಸ್ಬೇಕಾ ಅಂತ ಹೇಳೋದಾದರೆ ಆ ಥರ ಏನೂ ಇಲ್ಲ. ಆಲ್ರೆಡಿ ನೀವು ಗೃಹಲಕ್ಷ್ಮಿಗೆ ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬಿಟ್ಟೆ ನೀವು ಅಪ್ಡೇಟ್ನ ಮಾಡಿಸಿರ್ತೀರ. ಸೊ ಹಾಗಾಗಿ ನೀವು ಮತ್ತೆ ಅಪ್ಡೇಟ್ ಮಾಡಿಸೋಂಥ ಅವಶ್ಯಕತೆ ಇರೋದಿಲ್ಲ. ಕೆಲವೊಂದಷ್ಟು ಜನ ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಅಪ್ಡೇಟ್ ಮಾಡಿಸ್ಬೇಕು ಅಂದರೆ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬಿಟ್ಟು ನಮ್ಮ ಏನು ಗೃಹಲಕ್ಷ್ಮಿ ಬಾಂಡ್ಗೆ ನಾವು ಅರ್ಜಿ ಹಾಕಿದ್ದೀವೋ ಅದನ್ನೆಲ್ಲ ತೊಗೊಂಡು ಹೋಗಿ ಅಪ್ಡೇಟ್ ಮಾಡಿಸ್ಬೇಕು ಸೈಬರ್ ಸೆಂಟರ್ಗೆಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಅದೆಲ್ಲ ರಾಂಗ್ ಇನ್ಫಾರ್ಮೇಷನ್, ಅದು ಯಾವುದು ನಿಜ ಅಲ್ಲ. ಯಾವ್ದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇಲ್ಲದೇ ಇದ್ದರೆ ಅದು ಪ್ರಾಬ್ಲಮ್ಮು. ಬಟ್ ನೀವು ಗೃಹಲಕ್ಷ್ಮಿಗೆ ನೀವು ಲಿಂಕ್ ಇಲ್ಲ ಅನ್ನೋ ಅದು ಸುಳ್ಳು ಸುದ್ದಿ. ಯಾಕಂದರೆ ನಿಮ್ಗೆ ಒಂದನೇ ಕಂತು ಅಮೌಂಟ್ ಬಂದಿದೆ, ಇಲ್ಲ ಎರಡನೇ ಕಂತು ಅಮೌಂಟ್ ಬಂದಿದೆ ಅಂದರೆ ನಿಮಗೆ ಮಿಕ್ಕಿರುವಂಥ ಕಂತಿನ ಅಮೌಂಟ್ ಕೂಡ ನಿಮಗೆ ಹಂತ ಹಂತವಾಗಿ ಬೀಳ್ತಾ ಹೋಗುತ್ತೆ. ಯಾರ ಅಮೌಂಟ್ ಕೂಡ ಪೆಂಡಿಂಗಲ್ಲಿ ಇರೋದಿಲ್ಲ. ಅಕಸ್ಮಾತ್ ಯಾರದಾದರೂ ನಿಮಗೆ ಅಮೌಂಟ್ ಇನ್ನೂ ಪೆಂಡಿಂಗಲ್ಲಿದೆ ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಅಮೌಂಟ್ ಈಗಾಗಲೇ ಬಂದಿದೆ, ಹಾಗೆ ಇನ್ನೂ ಬಂದಿಲ್ಲ ಅನ್ನೋರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂತ ಹೇಳಿದರೆ ಕಾಮೆಂಟ್ ಮಾಡಿ ತಿಳಿಸಿದಾಗ ಕೆಲವೊಂದಷ್ಟು ಜನಕ್ಕೆ ಅದು ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮತ್ತು ಇನ್ನೊಂದಷ್ಟು ಏನು ಅಪ್ಡೇಟ್ ಅಂತ ಹೇಳೋದಾದರೆ, ಹಾಗೆ ಇನ್ನೊಂದು ಏನಂತ ಅಂದರೆ ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಮನೆಯವರೇ ಕೂಡ ಹೇಳ್ತಾ ಇರ್ತಾರೆ, ಇಲ್ಲ ಅಪ್ಡೇಟ್ ಮಾಡಿಸ್ಬೇಕಂತೆ ಹಾಗೆ ಹೇಗೆ ಅಂತ ಹೇಳ್ತಿರ್ತಾರೆ. ಸೊ ಹೋಗಿಬಿಟ್ಟು ಸೈಬರ್ ಸೆಂಟರ್ಗೆಲ್ಲ ಹೋಗ್ಬಿಟ್ಟು ಅಮೌಂಟೆಲ್ಲ ಕೊಟ್ಬಿಟ್ಟು ಅಪ್ಡೇಟ್ ಮಾಡಿಸ್ತಾರೆ. ಬಟ್ ಅದೆಲ್ಲ ವೇಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಆಲ್ರೆಡಿ ನಮ್ಮ ಏನು ಆಧಾರ್ ಕಾರ್ಡ್ ಇರುತ್ತೋ ಅದು ನಮ್ಮ ಗೃಹಲಕ್ಷ್ಮಿ ಬಾಂಡ್ಗೆ ಅದು ಆಲ್ರೆಡಿ ಅಪ್ಡೇಟ್ ಆಗಿರುತ್ತೆ. ಮತ್ತು ಅಪ್ಡೇಟ್ ಮಾಡುವಂಥದ್ದು ಯಾವುದೇ ರೀತಿ ನೆಸೆಸಿಟಿ ಇರೋದಿಲ್ಲ. ಸುಮ್ಮನೆ ಅಮೌಂಟನ್ನು ನೀವು ವೇಸ್ಟ್ ಮಾಡ್ಕೋತೀರ ಅಲ್ಲೆಲ್ಲ ಹೋಗ್ಬಿಟ್ಟು ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಸೈಬರ್ ಸೆಂಟರ್ಗೆಲ್ಲ ಹೋಗ್ಬಿಟ್ಟು ಅವರು ಕೂಡ ನಿಮಗೆ ಮೋಸ ಮಾಡ್ತಾರೆ. ಸರಿ ಆಯ್ತು ಬಂದಿದ್ದಾರಲ್ವ, ಸೊ ಏನೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಏನೋ ಒಂದು ಮಾಡ್ತಾರೆ. ಬಟ್ ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಅಮೌಂಟ್ ಅನ್ನೋದು ಬಿಡುಗಡೆ ಆಗ್ತಾ ಇದೆ. ಸೊ ಈ ಜೂನ್ ತಿಂಗಳು ಈ ವಾರದಲ್ಲಿ ಇಲ್ಲ ಮುಂದಿನ ವಾರದಲ್ಲಿ ನಿಮಗೆ ಅಮೌಂಟ್ ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ. ಒಂದು 5 ಲಕ್ಷ ಜನಕ್ಕೆ ಆಲ್ರೆಡಿ 15ನೇ ತಾರೀಕು ಆದಮೇಲಿಂದಲೇ ಎಲ್ರಿಗೂ ಸ್ಯಾಂಕ್ಷನ್ ಆಗ್ತಾ ಬರ್ತಾ ಇದೆ. ಇನ್ನೂ ಉಳಿದಿರೋಂಥ ಅಮೌಂಟು ಅಂದರೆ ಇನ್ನೂ ಉಳಿದಿರೋಂಥ ಜನಗಳಿಗೆ ಆದಷ್ಟು ಬೇಗ ಅದನ್ನು ಕೂಡ ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅಂತಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನಿಮ್ಗೆ ಇನ್ಫಾರ್ಮ್ನ ಮಾಡಿದ್ದಾರೆ. ಸೊ ಇಷ್ಟು. ಮತ್ತು ಯಾರ್ದೋ ಒಂದು ಮಾತು ಕಟ್ಕೊಂಡು ಹೋಗಿಬಿಟ್ಟು ಮತ್ತೆ ನೀವು ಗೃಹಲಕ್ಷ್ಮಿ ಬಾಂಡ್ ತೊಗೊಂಡು ಹೋಗಿ ಮತ್ತೆ ಲಿಂಕ್ ಮಾಡಿಸ್ತೀವಿ, KYC update ಮಾಡಿಸ್ತೀವಿ ಅಂತ ಹೋಗೋದಕ್ಕೆ ಹೋಗಬೇಡಿ. ಬಟ್ ಏನಂದರೆ ರೇಷನ್ ಕಾರ್ಡು ಮತ್ತು KYC ಬಂದುಬಿಟ್ಟು ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗದೇ ಇದ್ದರೆ ನಿಮ್ಗೆ ಅಮೌಂಟ್ ಬರೋಲ್ಲ. ಅಕಸ್ಮಾತ್ ನಿಮ್ಗೆ ಆಲ್ರೆಡಿ ನಿಮ್ಗೆ ಅಮೌಂಟ್ ಬರ್ತಾ ಇದೆ ಅಂದರೆ ನಿಮಗೆ ಬರ್ತಾ ಇರೋದು ಅಂದರೆ ಒಂದನೇ ಕಂತು, ಎರಡನೇ ಕಂತು ಈ ರೀತಿ ನಿಮಗೆ ಅಮೌಂಟ್ ಒಂದು ಸಲನಾದರೂ ಬಂದಿದ್ದರೆ ನಿಮಗೆ ಮಿಕ್ಕಿರೋಂಥ ಪೆಂಡಿಂಗ್ ಅಮೌಂಟ್ ಕೂಡ ನಿಮ್ಗೆ ಬರುತ್ತೆ. ಸ್ವಲ್ಪ ವೇಟ್ ಮಾಡಬೇಕಷ್ಟೆ. ಸೊ ಅಷ್ಟು ಇವತ್ತಿನ ಒಂದು ಅಪ್ಡೇಟ್. ನಿಮಗೆ ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಇನ್ನೂ ಅಮೌಂಟ್ ಬಂದಿಲ್ವೋ ಹಾಗೆ ಬಂದಿದೆಯೋ ಸೊ ಅವರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ.